ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ❤ಮಂಗಳ ❤ಮಾಂಗಲ್ಯ ಕಥೆಯ 20ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಈ ಒಂದು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅಧ್ಯಾಯ 20. ಧಾರಿಣಿ ಹಾಗೂ ಪ್ರಣವ್ನ ಮದುವೆ ತಯಾರಿಗಳು ಸದ್ದಿಲ್ಲದಂತೆ ಸಾಗಿದ್ದವು. ನಿಶ್ಚಿತಾರ್ಥ ಮಾಡಲು ಹೋದರೆ ಹೆಚ್ಚು ಸಮಯ ಹಿಡಿಯುತ್ತೆ, ಜೊತೆಗೆ ಮದುವೆ ಆಗುತ್ತಿರುವವರ ಮನಸ್ಸು ಸಂಕುಚಿಸಿ ಕೊನೆ ಘಳಿಗೆಯಲ್ಲಿ ಯಾವ ಅನಾಹುತವೂ ನಡೆಯಬಾರದು ಎಂದು ಮೊದಲೇ ಮುನ್ನೆಚ್ಚರಿಕೆ ವಹಿಸಿದ ಮನೆಯವರು ನೇರವಾಗಿ ಅವರಿಬ್ಬರ ಮದುವೆಯನ್ನೇ ಅದ್ಧೂರಿಯಾಗಿ ಮಾಡಿಬಿಡಬೇಕು ಎಂದು ತೀರ್ಮಾನಿಸಿದ್ದರು. ಆದರೆ ಈ ಮದುವೆಯ ಜಂಜಾಟದ ನಡುವೆ ಮನೆಮಗಳ ಮೇಲೆ ಯಾರಿಗೂ ಕಣ್ಣು ಹೋಗಲಿಲ್ಲ. ತನವ್ ಮಾಡಿದ ಎಡವಟ್ಟಿನಿಂದ ಚಿಂತೆಗೆ ಈಡಾದ ಹುಡುಗಿ ಊಟ ನಿದ್ದೆ ಎಲ್ಲವನ್ನೂ ಬಿಟ್ಟಿದ್ದಳು. ಮನದಲ್ಲಿ ನೆಮ್ಮದಿಗೆ ಜಾಗ ಇಲ್ಲದೇ ಇದ್ದಾಗ ಕಣ್ಣಿಗೆ ನಿದ್ದೆ, ಹೊಟ್ಟೆಗೆ ಊಟ ಹೇಗೆ ತಾನೇ ಸೇರುತ್ತದೆ? ಅಂದು ಮುಂಜಾನೆಯೇ ಅವಳ ಆರೋಗ್ಯ ಹದಗೆಟ್ಟಿತ್ತು. ಈ 3 ದಿನಗಳಲ್ಲಿ ಬಹಳ ಇಳಿದು ಹೋಗಿದ್ದಳು ಹಠಮಾರಿ ಹುಡುಗಿ. ಹೊಟ್ಟೆ ತೊಳಸಿದಂತಾಗಿ ವಾಶ್ರೂಮಿನತ್ತ ಓಡಿದಳು. ಒಂದೇ ಸಮನೆ ವಾಂತಿ ಮಾಡಿಕೊಳ್ಳಲು ಶುರು ಮಾಡಿದ್ದಳು. ಅದೇತಕ್ಕೋ ಹೊಟ್ಟೆಯಲ್ಲಿ ಏನೂ ನಿಲ್ಲಲಾರವು. 2-3 ಬಾರಿ ಒಂದೇ ಸಮನೆ ವಾಂತಿ ಮಾಡಿಕೊಂಡ ಪರಿಣಾಮದಿಂದ ಅವಳಿಗೆ ವಿಪರೀತ ಸುಸ್ತು ಉಂಟಾಗಿತ್ತು. ಪ್ರಯಾಸದಿಂದಲೇ ಕನ್ನಡಿಯ ಮುಂದೆ ಬಂದು ನಿಂತವಳು ತನ್ನದೇ ಪ್ರತಿಬಿಂಬ ಕಂಡು ಬೆಚ್ಚಿ ಬಿದ್ದಳು. ಕಾಂತಿಯುತವಾಗಿದ್ದ ಅವಳ ಕಣ್ಣುಗಳು ಕಾಂತಿಹೀನವಾಗಿತ್ತು. ಕಣ್ಣ ಕೆಳಗಡೆ ಕಪ್ಪು ಬಣ್ಣದ ವರ್ತುಲ ಮೂಡಿದ್ದವು. ಒಟ್ಟಿನಲ್ಲಿ ತನ್ನ ಸೌಂದರ್ಯವನ್ನೇ ಕಳೆದುಕೊಂಡು ಬಿಟ್ಟಿದ್ದಳು ಹುಡುಗಿ. ಇದೆಲ್ಲ ಗರ್ಭಿಣಿಯರ ಲಕ್ಷಣ ಎಂದು ನೀಲಾರವರು ಯಾವತ್ತೋ ಹೇಳಿದ ಮಾತುಗಳು ಅವಳಿಗೆ ನೆನಪಾದವು. ಅಷ್ಟೇ, ಅವಳ ಕಣ್ಣುಗಳು ಕೊಡವಾದವು. ಅಲ್ಲಿ ತನಕ ಅವಳಲ್ಲಿದ್ದ ಅಲ್ಪ ಸ್ವಲ್ಪ ನಂಬಿಕೆಯು ಹೊರಟು ಹೋಗಿತ್ತು. ತನ್ನ ಜೀವನವೇ ಹಾಳಾಗಿ ಹೋಗಿದೆ ಎಂದುಕೊಂಡ ಹುಡುಗಿಗೆ ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದ ಹಾಗಾಗಿತ್ತು. ತಕ್ಷಣ ಗೆಳತಿಗೆ ಫೋನ್ ಮಾಡಿ ವಿಷಯ ತಿಳಿಸಿದಳು. ಹೇಯ್, ಏನೇ ಹೇಳ್ತಾ ಇದ್ದೀಯಾ? ಈ ರೀತಿ ವಾಂತಿ ಆಗೋದು, ತಲೆ ಸುತ್ತೋದು ಎಲ್ಲ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಆಗೋದು ಕಣೆ. ಹಾಗಂತ ನಮ್ಮಜ್ಜಿ ಹೇಳ್ತಾ ಇದ್ರು. ಈಗ ನಿನಗೂ ಹಾಗೆ ಆಗ್ತಿದೆ ಅಂದರೆ ಡೌಟೇ ಬೇಡ ಕಣೆ, ನೀನು ಪ್ರೆಗ್ನೆಂಟೇ ಎಂದಳು ನಿಶ್ಮಿತಾ 80 ವರ್ಷದ ಮುದುಕಿಯಂತೆ. ಅವಳ ಮಾತು ಕೇಳಿ ಇನ್ನಷ್ಟು ಭಯಗೊಂಡಳು ಗಮ್ಯ. ಏನೇನು ಹೇಳಬೇಡುವೆ, ಮೊದಲೇ ಹೆದರುಕೊಂಡು ಸಾಯ್ತಾ ಇದ್ದೀನಿ, ನನಗೇನು ಮಾಡಬೇಕಂತಲೇ ತೋಚ್ತಿಲ್ಲ, ಸತ್ತೋಗ್ಬಿಡೋಣ ಅಂತ ಅನ್ನಿಸ್ತಿದೆ ಕಣೆ ಎಂದು ತಲೆ ಹಿಡಿದುಕೊಂಡಳು ಗಮ್ಯ.
ಹೇ, ಯಾಕೆ ಹಾಗೆಲ್ಲ ಹೇಳ್ತೀಯಾ? ಈಗ ನೀನು ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಏನೂ ಆಗಿಲ್ಲ ಅಲ್ವಾ? ಮತ್ತ್ಯಾಕೆ ಟೆನ್ಷನ್ ಆಗ್ತೀಯಾ? ನೀನೊಂದು ಕೆಲಸ ಮಾಡು ಗಮ್ಯ, ಯಾವುದಾದ್ರೂ ಲೇಡಿ ಡಾಕ್ಟರ್ ಹತ್ರ ಹೋಗು, ಆಗ ಸತ್ಯ ಏನು ಅಂತ ಗೊತ್ತಾಗುತ್ತಲ್ಲ ಎಂದು ಸಲಹೆ ಕೊಟ್ಟಳು. ಏನೇ ಹೇಳ್ತಾ ಇದ್ದೀಯಾ ನೀನು? ನಾನು ಹೇಗೆ ಹೋಗೋಕೆ ಆಗುತ್ತೆ ಹೇಳು? ನಾನು ಯಾವ ಹಾಸ್ಪಿಟಲ್ಗೆ ಹೋದರೂ ಚಿಕ್ಕಪ್ಪಂಗೆ ವಿಷಯ ಗೊತ್ತಾಗೇ ಗೊತ್ತಾಗುತ್ತೆ. ಅದು ಅಲ್ಲದೆ ಮನೆಯಲ್ಲಿ ಪ್ರಣವ್ ಮದುವೆ ಪ್ರಿಪರೇಷನ್ ಬೇರೆ ನಡೀತಿದೆ. ಈ ಟೈಮ್ನಲ್ಲಿ ಏನಾದರೂ ನನ್ನ ವಿಷಯ ಲೀಕ್ ಆದರೆ ಡ್ಯಾಡ್ ನನ್ನನ್ನು ಸುಮ್ಮನೆ ಬಿಡಲ್ಲ ಎಂದು ಅಲವತ್ತುಕೊಂಡಳು ಹುಡುಗಿ. ಹಾಗಾದರೆ ನಿನ್ನ ಹತ್ರ ಈಗ ಇರೋದು ಒಂದೇ ದಾರಿ ಕಣೆ, ಅದು ತನವ್ನ ನೇರವಾಗಿ ಭೇಟಿಯಾಗಿ ಅವನ ಹತ್ರ ಮಾತಾಡೋದು. ಇನ್ನೂ ತಡ ಮಾಡಬೇಡ ಗಮ್ಯ, ಇದು ನಿನ್ನ ಜೀವನದ ಪ್ರಶ್ನೆ ಎಂದವಳು ಕಡೆ ತುಂಡರಿಸಿದರೆ ಗಟ್ಟಿ ನಿರ್ಧಾರ ಮಾಡಿದವಳು ಕಣ್ಣೀರನ್ನು ಒರೆಸಿಕೊಂಡು ನೇರವಾಗಿ ಅವನನ್ನು ಭೇಟಿಯಾಗಲು ನಿರ್ಧರಿಸಿದಳು. ಬಾಗಿಲು ಬಡಿದ ಸದ್ದಾದಾಗ ಎದ್ದು ಬಾಗಿಲು ತೆರೆದನು ತನವ್. ತನ್ನ ಮನೆಯ ಬಾಗಿಲಿನಲ್ಲಿ ಗಮ್ಯ ನಿಂತಿರುವುದನ್ನು ಕಂಡು ಅವಕ್ಕಾದನು. ನೀನೇನು ಮಾಡ್ತಿದ್ದೀಯ ಡಾರ್ಲಿಂಗ್, ಅದು ಕೂಡ ಈ ಸ್ಲಮ್ನಲ್ಲಿ? ಏನು ನನ್ನನ್ನು ನೋಡಬೇಕು ಅಂತ ಆಸೆ ಆಯ್ತಾ ಹೇಗೆ? ಇರಲಿ ಬಿಡು, ಹೇಗಿದ್ರೂ ನಿನ್ನ ಹೊಟ್ಟೆಯಲ್ಲಿ ನನ್ನ ಮಗು ಇದೆಯಲ್ಲ, ಬಸುರಿ ಬಯಕೆಗೆ ನಾನು ಯಾಕೆ ಅಡ್ಡ ಬರಲಿ? ಅಲ್ಲೇ ಯಾಕೆ ನಿಂತ್ಕೊಂಡಿದ್ಯಾ? ಬಾ ಬಾ ಒಳಗೆ. ಮೊದಲನೇ ಸಲ ಪ್ರಜ್ಞೆ ತಪ್ಪದೆ ನಮ್ಮನೆಗೆ ಬರ್ತಾ ಇದ್ದೀಯಾ, ಬಲಗಾಲಿಟ್ಟು ಮನೆ ಒಳಗಡೆ ಬಾ ಎಂದವನು ಮಾತು ಮುಗಿಸಿ ಬಾಯಿ ಮುಚ್ಚುವಷ್ಟರಲ್ಲಿ ಅವನ ಕೆನ್ನೆಗೆ ರಪ್ಪೆಂದು ಬಾರಿಸಿದವಳು, ಹುಡುಗಾಟ ಆಡ್ತಾ ಇದ್ದೀಯಾ? ನೀನೇನು ಮನುಷ್ಯನ ಇಲ್ಲ ಮೃಗನ? ಹುಡುಗಿ ಅಂದರೆ ನಿನ್ನ ದೃಷ್ಟಿನಲ್ಲಿ ಏನು ಯೂಸ್ ಮಾಡಿ ಬಿಸಾಕೋ ಟಿಶ್ಯೂ ಪೇಪರಾ? ಸ್ವಲ್ಪನಾದರೂ ನಾಚಿಕೆ, ಮಾನ, ಮರ್ಯಾದೆ, ಮನುಷ್ಯತ್ವ ಅನ್ನೋದು ಇದೆಯಾ ನಿಂಗೆ? ನಿನ್ನಿಂದಾಗಿ ನಾನು ಪ್ರತಿದಿನ ಸತ್ತು ಬದುಕ್ತಾ ಇದ್ದೀನಿ, ಅದರ ಸಣ್ಣ ಅಂದಾಜಾದರೂ ಇದೆಯಾ ನಿಂಗೆ? ನನ್ನ ಭವಿಷ್ಯನೇ ಇಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ, ಆದರೆ ನಿನಗೆ ತಮಾಷೆ ಅಲ್ವಾ ಎಂದು ಕಣ್ಣಲ್ಲೇ ಕೆಂಡ ಉಗುಳುತ್ತಾ ಕೇಳಿದಳು. ಅವಳ ಆ ಮಾತು ಕೇಳಿ ಅವನಿಗೂ ರೋಸಿ ಹೋಯಿತು. ಈಗ ಅಂಥದ್ದೇನಾಯಿತು ಎಂದು ಕೇಳಿದನು. ಏನಾಯಿತು? ಆಗೋದಕ್ಕೆ ಇನ್ನೇನಿದೆ ಹೇಳು? ನನ್ನ ಜೀವನನೇ ಸರ್ವನಾಶ ಮಾಡಿಬಿಟ್ಟಿಯಲ್ಲ. ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗಿದೆ ವಾಮಿಟಿಂಗ್, ಜೊತೆಗೆ ತಲೆ ಸುತ್ತು ಬೇರೆ. ಇದೆಲ್ಲ ಯಾಕೆ ಆಗ್ತಿದೆ ಅನ್ನೋದನ್ನು ಬಿಡಿಸಿ ಹೇಳಿಸಿಕೊಳ್ಳುವಷ್ಟು ದಡ್ಡ ನೀನಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಈಗ ಹೇಳು, ನಾನು ಹೇಗೆ ಮನೆಯವರಿಗೆ ಮುಖ ತೋರಿಸಲಿ? ಅನ್ಯಾಯವಾಗಿ ನನ್ನ ಜೀವನನ ಹಾಳು ಮಾಡಿಬಿಟ್ಟಿಯಲ್ಲೋ ಎಂದವಳೇ ಅವನ ಕೊರಳ ಪಟ್ಟಿಗೆ ಕೈ ಹಾಕಿದಳು. ತಕ್ಷಣ ಅವಳ ಕೈಯನ್ನು ಕಿತ್ತೆಸೆದವನು, ಸುಮ್ಮನೆ ವಿಷಯ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡ ಗಮ್ಯ. ನಾನು ಸುಮ್ಮನೆ ಇದ್ದೀನಿ ಅಂದರೆ ನನಗೆ ಮಾತಾಡೋಕೆ ಬರಲ್ಲ ಅಂತಲ್ಲ, ನನಗೂ ಮಾತಾಡೋಕೆ ಬರುತ್ತೆ. ಆದರೆ ನಾನೇನಾದರೂ ಮಾತಾಡೋಕೆ ಸ್ಟಾರ್ಟ್ ಮಾಡಿದರೆ ಆಮೇಲೆ ನಿನಗೇನೆ ಕಷ್ಟ ಎಂದವನು ನೋಡು, ನೀನು ಅಂದ್ಕೊಂಡ ಹಾಗೆ ನಮ್ಮಿಬ್ಬರ ಮಧ್ಯೆ ಏನೂ ನಡೆದಿಲ್ಲ. ಒಂದು ಹೆಣ್ಣಿನ ಜೀವನ ಹಾಳು ಮಾಡುವಷ್ಟು ಕೆಟ್ಟ ವ್ಯಕ್ತಿತ್ವ ನನ್ನದಲ್ಲ ಎಂದನು. ಅವನ ಮಾತು ಕೇಳಿ ಒಂದು ಕಡೆ ಸಂತೋಷವಾದರೆ ಇನ್ನೊಂದು ಕಡೆ ಆಶ್ಚರ್ಯವಾಗಿತ್ತು ಅವಳಿಗೆ. ಕಣ್ಕಣ್ ಬಿಟ್ಟವಳು ಅಂದರೆ ಎಂದು ಕೇಳಿದಳು. ನೀನಾವತ್ತು ರೆಸ್ಟೋರೆಂಟ್ನಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಗ ನಿನ್ನನ್ನು ನಿನ್ನ ಮನೆಗೆ ಕರ್ಕೊಂಡು ಹೋಗದೆ ನನ್ನ ಮನೆಗೆ ಕರ್ಕೊಂಡು ಬಂದಿದ್ದೇನೋ ನಿಜಾನೇ. ಆದರೆ ನಾನು ಹೇಳಿರೋ ಥರ ನೀನು ಅಂದ್ಕೊಂಡ ಥರ ಇಲ್ಲಿ ಏನೂ ನಡೆದೇ ಇಲ್ಲ. ಇದೆಲ್ಲ ಬರೀ ನಾಟಕ ಎಂದನು. ಅವನ ಮಾತು ಕೇಳಿ ಅವಳಿಗೆ ಬಂದ ಸಿಟ್ಟು ಅಷ್ಟಿಷ್ಟಲ್ಲ. ಅಂದರೆ ನನ್ನನ್ನು ಇಷ್ಟು ದಿನ ಆಟ ಆಡಿಸಿದ್ದ ಕೇಳಿದಳು. ಖಂಡಿತ ಇಲ್ಲ, ನಿನ್ನನ್ನು ಆಟ ಆಡಿಸ್ಬೇಕಂತ ನಾನು ಈ ಥರ ಮಾಡಿಲ್ಲ. ನಿನಗೆ ಸತ್ಯದ ಅನಾವರಣ ಮಾಡಿಸಬೇಕಿತ್ತು, ಅದಕ್ಕೋಸ್ಕರನೇ ಈ ನಾಟಕ ಆಡಿದ್ದು ಎಂದನು. ಹಾಗಾದರೆ ನನ್ನ ಮೈ ಮೇಲಿದ್ದ ಬಟ್ಟೆ ಮೂಲೆ ಸೇರಿದ್ದು, ನಿನ್ನ ಶರ್ಟ್ ನನ್ನ ಮೈ ಮೇಲೆ ಇದ್ದದ್ದು, ನಾನು ವಾಂತಿ ಮಾಡಿಕೊಂಡಿದ್ದು, ಆವಾಗಾವಾಗ ತಲೆ ಸುತ್ತು ಬರ್ತಾ ಇದ್ದದ್ದು, ಆಮೇಲೆ ನನ್ನ ಕಣ್ಣಿನ ಕೆಳಗಡೆ ಡಾರ್ಕ್ ಲೈನ್ಸ್, ಇದೆಲ್ಲ ಹೇಗೆ ಎಂದು ಆಶ್ಚರ್ಯದಿಂದಲೇ ಕೇಳಿದವಳ ಮಾತಿಗೆ ತಲೆ ಚಚ್ಚಿಕೊಂಡವನು, ಏಯ್ ಲೂಸು, ನೀನು ಬಟ್ಟೆ ಬದಲಾಯಿಸಿದ್ದು ನಾನಲ್ಲಮ್ಮ ತಾಯಿ, ನಮ್ಮ ಪಕ್ಕದ ಮನೆ ಆಂಟಿ. ನಿನ್ನನ್ನು ಹೀಗೆ ನೋಡೋಕೇನೇ ಆಗಲ್ಲ, ಇನ್ನು ಬಟ್ಟೆ ಇಲ್ದೇನಾ, ಚೀಚಿ ಎಂದು ಅಸಹ್ಯದಿಂದ ಮೈ ಕುಣಿಸಿದನು ತನವ್. ಹಾಗಾದರೆ ನಾನು ವಾಂತಿ ಮಾಡಿಕೊಂಡಿದ್ದು ಎಂದು ರಾಗ ಎಳೆದಳು. ಏಯ್ ದಡ್ಡಿ, ಒಂದೇ ವಿಷಯದ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಿದ್ದೆ ಬಿಟ್ಟರೆ ಕಣ್ಣಿನ ಕೆಳಗಡೆ ಡಾರ್ಕ್ ಲೈನ್ಸ್ ಬರದೆ ಇನ್ನೇನು ವೈಟ್ ಲೈನ್ಸ ಬರುತ್ತೆ? ಒಂದು ಹೊತ್ತು ಊಟ ಮಾಡದೇ ಇದ್ರೇ ತಲೆ ಸುತ್ತು ಬಂದ ಹಾಗೆ ಆಗುತ್ತೆ. ಇನ್ನು 2-3 ದಿನ ಊಟ ಮಾಡದೇ ಇದ್ದರೆ ತಲೆ ಸುತ್ತು ಬರದೆ ಇನ್ನೇನೇ ಬರುತ್ತೆ? ಇನ್ನು ಮೂರನೇದು ವಾಮಿಟಿಂಗ್. ಊಟ ಬಿಟ್ಟು ಒಳ್ಳೆ ಎಮ್ಮೆ ತಿಂದ ಹಾಗೆ ಆ ಧೂಳು ತುಂಬಿರೋ ರೋಡ್ ಸೈಡ್ ಜಂಕ್ ಫುಡ್ನ ಹಂಡೆಗಟ್ಟಲೆ ತಿಂದರೆ ವಾಮಿಟಿಂಗ್ ಆಗದೆ ಇನ್ನೇನೇ ಆಗುತ್ತೆ? ಹೊಟ್ಟೆನ ತುಂಬುತ್ತೆ ಎಂದು ಅವನು ಕೇಳಿದರೆ ಅವಕ್ಕಾದಳು ಗಮ್ಯ. ಇನ್ನೂ ಏನು ಯೋಚನೆ ಮಾಡ್ತಾ ಇದ್ದೀಯಾ? ನಿನ್ನ ಡೌಟ್ ಎಲ್ಲನೂ ಸಾಲ್ವ್ ಆಗ್ತಿಲ್ವಾ ಎಂದವನಿಗೆ, ಎಲ್ಲ ಸರಿ, ಆದರೆ ನಾನು ಹೋಗಿದ್ದು ರೋಷನ್ ಬರ್ಡೇ ಸೆಲೆಬ್ರೇಷನ್ಗೆ, ಆದರೆ ನಾನು ಹೇಗೆ ಪ್ರಜ್ಞೆ ತಪ್ಪಿ ಬಿದ್ದೆ ಕೇಳಿದಳು. ಅದನ್ನು ನನ್ನಲ್ಲಲ್ಲ, ಯಾರು ಪ್ರಜ್ಞೆ ತಪ್ಪಿ ಬೀಳಿಸಿದ್ರೋ ಅವರ ಹತ್ರನೇ ನೀನು ಕೇಳಬೇಕು ಎಂದವನ ಮಾತು ಕೇಳಿ ಪೆಚ್ಚಾದಳು. ಅಂದರೆ? ಅಂದರೆ ನೀನು ಕುಡಿಯೋ ಜ್ಯೂಸ್ನಲ್ಲಿ ಪ್ರಜ್ಞೆ ತಪ್ಪೋ ಪೌಡರ್ ಹಾಕಿ ನಿನ್ನ ಜೀವನನ ಹಾಳು ಮಾಡೋಕ್ಕೆ ನೋಡಿದ್ದು ಆ ನಿನ್ನ ಮಗ ಫ್ರೆಂಡ್ ರೋಷನ್ ಎಂದನು ತನವ್ ಬರುತ್ತಿದ್ದ ಕೋಪವನ್ನು ತಡೆ ಹಿಡಿಯುತ್ತಾ. ವಾಟ್? ಏನು ಹೇಳ್ತಾ ಇದ್ದೀಯ ನೀನು? ರೋಷನ್ ನನ್ನ ಜೀವನನ ಹಾಳು ಮಾಡೋಕೆ ನೋಡಿದ್ನ ಎಂದವಳ ಧ್ವನಿಯಲ್ಲಿ ಅಚ್ಚರಿಯೂ ಅಳುಕು ಎರಡೂ ತುಂಬಿತ್ತು. ನಿಜಾನೇ ಹೇಳ್ತಾ ಇದ್ದೀನಿ, ಅವನ ಉದ್ದೇಶನೇ ಸರಿ ಇರಲಿಲ್ಲ. ನಿನ್ನ ಶೀಲ ಹಾಳು ಮಾಡೋಕೆ ಹೊಂಚು ಹಾಕಿದ್ದ.
ಆದರೆ ಅದಕ್ಕೆ ನಾನು ಅವಕಾಶ ಕೊಡಲಿಲ್ಲ. ಅವನಿಗೂ ಅವನ ಜೊತೆ ಇದ್ದ ನನ್ನ ಮಗನಿಗೂ ಸರಿಯಾಗಿ ಎರಡು ಕೊಟ್ಟೆ ಎಂದವನು, ಇದಕ್ಕೇನೆ ಹೇಳೋದು ಹೆಣ್ಮಕ್ಳು ಸಂಜೆ ಹೊತ್ತಲ್ಲಿ ಕಂಡ ಕಂಡವರ ಜೊತೆ ಪಾರ್ಟಿ ಪಬ್ ಅಂತ ಸುತ್ತಾಡಬಾರ್ದು ಅಂತ. ನೀವು ಸ್ವಲ್ಪ ಯಾಮಾರಿದ್ರೂ ಆ ನನ್ನ ಮಕ್ಕಳು ನಿಮ್ಮನ್ನು ಚೆನ್ನಾಗಿ ಬೋಳಿಸಿ ಕೈಗೆ ಚಿಪ್ಪು ಇಟ್ಟು ಬಿಟ್ಟು ಹೋಗ್ತಾರೆ. ರಾತ್ರಿ ಹೊತ್ತಲ್ಲಿ ಹೊಟ್ಟೆ ತುಂಬ ಊಟ ಮಾಡಿ ಆರಾಮಾಗಿ ಮಲಗೋದು ಬಿಟ್ಟು ಊರು ಸುತ್ತೋ ಉಸಾಬರಿ ನಿಮಗೆ ಯಾಕೆ? ನಿಮ್ಮಂಥ ಹೆಣ್ಮಕ್ಳನ್ನು ಹೆತ್ತ ತಪ್ಪಿಗೆ ಅಲ್ಲಿ ನಿಮ್ಮ ಮನೆಯವರು ಸಾಯಬೇಕು ಪಾಪ. ನಿಮಗೆ ಎಷ್ಟು ಹೇಳಿದರೂ ಬುದ್ಧಿ ಬರಲ್ಲ ಬಿಡಿ. ಸ್ವಾತಂತ್ರ್ಯ ಬೇಕು ಅನ್ನೋ ಹೆಸರಲ್ಲಿ ನಿಮ್ಮ ಜೀವನನ ನೀವೇ ಹಾಳು ಮಾಡಿಕೊಳ್ತಾ ಇದ್ದೀರಿ. ನಾಳೆ ಒಂದು ವೇಳೆ ಹೆಚ್ಚು ಕಡಿಮೆ ಆದರೆ ಆಮೇಲೆ ಕೆರೆನೋ ಬಾವಿನೋ ನೋಡ್ಕೊಳ್ಳೋದು ಇದೇ ಅಲ್ವಾ ನಿಮ್ಮ ಕೆಲಸ? ಒಂದು ಸಲ ಯೋಚನೆ ಮಾಡು ಗಮ್ಯ, ಒಂದು ವೇಳೆ ಅವತ್ತು ನಾನಿದ್ದ ಜಾಗದಲ್ಲಿ ಅವರು ಯಾರಾದರೂ ಇರ್ತಾ ಇದ್ದಿದ್ರೆ ಈಗ ನೀನು ಯಾವುದನ್ನು ಸುಳ್ಳು ಅಂತ ಅಂದ್ಕೊಂಡಿದ್ಯೋ ಅದು ನಿಜ ಆಗ್ತಿತ್ತು ಎಂದನು ಗಂಭೀರವಾಗಿ. ಅವನ ಮಾತು ಕೇಳಿದವಳ ಮೈ ಒಂದು ಕ್ಷಣ ಕಂಪಿಸಿತು. ಆದರೆ ಈಗಲೂ ತನ್ನ ಗೆಳೆಯ ಅಂತಹ ಕೆಟ್ಟ ಕೆಲಸಕ್ಕೆ ಕೈ ಹಾಕಿದ್ದಾನೆ ಎಂಬುದನ್ನು ನಂಬಲು ಅವಳಿಂದ ಆಗುತ್ತಿಲ್ಲ. ನನಗೆ ಈಗಲೂ ರೋಷನ್ ಅಂತವನಂತ ನಂಬೋದಕ್ಕೆ ಆಗ್ತಾನೇ ಇಲ್ಲ, ಅನ್ಬಿಲೀವೇಬಲ್ ಎಂದವಳಿಗೆ, ಸರಿ ಹಾಗಾದರೆ ನಿನ್ನ ಈ ಡೌಟ್ನ ಕೂಡ ನಾನು ಕ್ಲಿಯರ್ ಮಾಡ್ತೀನಿ. ಅವತ್ತು ಪಾರ್ಟಿ ಮುಗಿದ ಮೇಲೆ ಅವನೇನಾದರೂ ನಿನಗೆ ಕಾಲ್ ಅಥವಾ ಮೆಸೇಜ್ ಮಾಡಿದ್ನಾ ಕೇಳಿದನು. ಇಲ್ಲ, ನಾನು ಅವನಿಗೆ ತುಂಬ ಸಲ ಕಾಲ್ ಮಾಡೋಕ್ಕೆ ಟ್ರೈ ಮಾಡಿದೆ, ಆದರೆ ಅವನು ಕಾಲ್ ಪಿಕ್ ಮಾಡಲಿಲ್ಲ. ಏನೋ ಬ್ಯುಸಿ ಆಗಿರಬೇಕು ಅಂತ ನಾನು ಅಂದ್ಕೊಂಡೆ, ಆದರೆ ಎಂದು ರಾಗ ಎಳೆದಳು. ಸರಿ ಎಂದವನು ಅವಳ ಕೈಯಿಂದ ಅವನ ನಂಬರ್ ತೆಗೆದುಕೊಂಡು ರೋಷನ್ಗೆ ಕರೆ ಮಾಡಿದನು. ಮಾತಾಡುವಾಗ ತನ್ನ ಧ್ವನಿಯನ್ನು ಬದಲಾಯಿಸಿ ಹುಡುಗಿಯ ಧ್ವನಿಯಲ್ಲಿ ಮಾತಾಡಿದನು ತನವ್. ಆ ಧ್ವನಿ ಕೇಳಿ ಯಾಮಾರಿದ ರೋಷನ್ ಅರ್ಧ ಗಂಟೆಯ ಒಳಗೆ ಅಲ್ಲಿ ಹಾಜರಾದನು. ಗಮ್ಯಾಳನ್ನು ಕಂಡು ದಿಗಿಲಾಯಿತು ಅವನಿಗೆ. ಆದರೂ ಅದನ್ನು ಅವಳ ಮುಂದೆ ತೋರಿಸಿಕೊಳ್ಳದವನು, ಹಾಯ್ ಗಮ್ಯ, ನೀನೇನು ಇಲ್ಲಿ ಎಂದು ಕೇಳಿದನು. ಅದಾಗಲೇ ಅವನ ಬಂಡವಾಳ ಅವಳ ಮುಂದೆ ಕಳಚಿ ಬಿದ್ದಿತ್ತು. ಚಟಾರನೆ ಅವನ ಕೆನ್ನೆಗೆ ಬಾರಿಸಿದವಳು, just shut up you idiot, how dare you! ನೀನು ಎಂಥ ದೊಡ್ಡ ಫ್ರಾಡ್ ಅಂತ ಅನ್ನೋದು ನನಗೆ ಗೊತ್ತಾಗಿದೆ. ನಾಚಿಕೆ ಆಗಲ್ವಾ ನಿನಗೆ ಈ ರೀತಿ ಮಾಡೋಕೆ? ಅಸಹ್ಯ ಆಗುತ್ತೆ ನಿನ್ನ ಮುಖ ನೋಡೋದಕ್ಕೂ ಎಂದು ತಿರಸ್ಕಾರದಿಂದ ಅತ್ತ ಕಡೆ ಮುಖ ತಿರುಗಿಸಿದಳು. ಅವಳ ತಿರಸ್ಕಾರದ ನೋಟ ಕಂಡು ನಾಚಿಕೆಯಾಯಿತು ಅವನಿಗೆ. I am sorry Gamya, ನಾನು ಆ ರೀತಿ ಮಾಡಬಾರ್ದಿತ್ತು. ನೀನು ನನಗೆ ಸಿಗಲಿಲ್ಲ ಅನ್ನೋ ಕೋಪಕ್ಕೆ ಆ ರೀತಿ ಮಾಡೋಕೆ ಹೊರಟೆ. I am sorry, trust me, ಇನ್ಯಾವತ್ತೂ ನಮ್ಮ ಫ್ರೆಂಡ್ಶಿಪ್ಗೆ ನಾನು ಮೋಸ ಮಾಡಲ್ಲ. ನೀನು ನನ್ನ ಬೆಸ್ಟ್ ಫ್ರೆಂಡ್ ಎಂದವನ ಮಾತು ಮುಗಿಯುವ ಮುನ್ನವೇ ಅವನ ಕಪಾಳಕ್ಕೆ ಬಾರಿಸಿದನು ತನವ್. ಅವನ ಏಟಿಗೆ ತಲೆ ತಿರುಗಿದ ಹಾಗಾಗಿತ್ತು ರೋಷನ್ಗೆ.
ಟ್ರಸ್ಟ್ ಮೀ ಅಂತೆ ಟ್ರಸ್ಟ್ ಮೀ. ಫ್ರೆಂಡ್ ಜೀವನನೇ ಹಾಳು ಮಾಡೋಕೆ ಹೊರಟಿರೋ ನೀನು ಯಾವ ಸೀಮೆ ಫ್ರೆಂಡೋ? ಒಂದು ಹುಡುಗಿಗೆ ಇಷ್ಟ ಇಲ್ಲ ಅಂದಮೇಲೆ ಅಲ್ಲಿಗೆ ಅದನ್ನು ಬಿಟ್ಟು ಅವಳನ್ನು ಅವಳ ಪಾಡಿಗಿರೋಕೆ ಬಿಡಬೇಕು. ಅದನ್ನು ಬಿಟ್ಟು ಅವಳು ನನಗೆ ಸಿಗಲಿಲ್ಲ, ಬೇರೆಯವರಿಗೂ ಸಿಗಬಾರ್ದಂತ ಹೇಳಿ ಅವಳ ಜೀವನನ ಹಾಳು ಮಾಡೋದಕ್ಕೆ ಹೋಗಬಾರ್ದು. ಅದನ್ನು ಯಾರು ಪರಿಶುದ್ಧವಾದ ಪ್ರೀತಿ ಅಂತ ಕರೆಯಲ್ಲ. ಆ ರೀತಿ ಮಾಡೋಕೆ ಹೋಗೋನು ನನ್ನ ಪ್ರಕಾರ ಗಂಡಸೇ ಅಲ್ಲ ಎಂದವನು, ಇನ್ನೊಂದು ಸಲ ಏನಾದರೂ ನನ್ನ ಕಣ್ಣಿಗೆ ಕಾಣಿಸಿಕೊಂಡ್ರೆ ಮಗ್ನೆ ನಿನ್ನನ್ನು ಹೂತಾಕಿ ಬಿಡ್ತೀನಿ, ಹುಷಾರ್. ಇನ್ನೊಂದು ಸಲ ಬೇರೆ ಹುಡುಗಿರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋಕ್ಕೂ ನೀನು ಹೆದರ್ಕೋಬೇಕು. ತಿರುಗಿ ನೋಡದೆ ಇಲ್ಲಿಂದ ಹೋಗ್ತಾ ಇರು ಎಂದನು ಬಿರುಸಿನಿಂದ. ತಕ್ಷಣ ಗಮ್ಯಾಳತ್ತ ತಿರುಗಿದವನು, I am extremely sorry Gamya, ಇನ್ಯಾವತ್ತೂ ಈ ಥರ ಮಾಡಲ್ಲ ಎಂದವನೇ ಅಲ್ಲಿಂದ ಜಾಗ ಖಾಲಿ ಮಾಡಿದನು. ಅವನು ಹೋದ ನಂತರ ಅವಳತ್ತ ತಿರುಗಿದವನು, ನಿನಗೇನು ಇಂಗ್ಲೀಷ್ನಲ್ಲಿ ಹೇಳಬೇಕಾ ಅಥವಾ ಸಪ್ರೇಟಾಗಿ ಅರಿಶಿನ ಕುಂಕುಮ ಕೊಟ್ಟು ಹೇಳಬೇಕಾ ಎಂದು ಕೇಳಿದನು. ಯಾವುದೇ ಕಲಬೆರಕೆ ಇಲ್ಲದೆ ತನ್ನ ಮನಸ್ಸಿಗೆ ತೋಚಿದ್ದನ್ನು ಒದರುತ್ತಾ ಯಾರಿಗೂ ಹೆದರದೆ ತನಗೆ ಹೇಗೆ ಬೇಕೋ ಹಾಗೆ ಬದುಕುವವನ ನಡೆ ನುಡಿ ಎಲ್ಲವೂ ಅವಳಿಗೆ ಹಿಡಿಸಿ ಹೋಗಿತ್ತು. ಅವನು ತನ್ನ ಜೀವನವನ್ನು ಭವಿಷ್ಯವನ್ನು ಕಾಪಾಡಿದ ರೀತಿ ಅವಳ ಮುಂದೆ ಬಂದು ತುಟಿಯಂಚಲ್ಲಿ ನಗು ಮೂಡಿಸಿದವು. Thanks ಎಂದವಳ ಧ್ವನಿ ಜೇನಿನಲ್ಲಿ ಅದ್ದಿದ ಹಾಗಿತ್ತು. ಆದರೆ ಅವಳಲ್ಲಿ ಆಗಿರುವ ಬದಲಾವಣೆಯನ್ನು ಗುರುತಿಸುವಷ್ಟು ಸಮಯ ಅವನಲ್ಲಿ ಇರಲಿಲ್ಲ. ಈ ಸಾರಿ ಮೋರಿ ಎಲ್ಲ ಏನು ಬೇಡ, ಇವತ್ತಿಗೆ ನನ್ನ ನಿನ್ನ ಮಧ್ಯೆ ಇದ್ದ ಜಿದ್ದು ಮುಗೀತು. ನನ್ನ ಫೋನ್ನಲ್ಲಿದ್ದ ನಿನ್ನ ಫೋಟೋಸ್ನ ಕೂಡ ಡಿಲೀಟ್ ಮಾಡಿದ್ದೀನಿ. ಇನ್ನು ನಿನ್ನ ದಾರಿ ನಿಂಗೆ, ನನ್ನ ದಾರಿ ನನಗೆ. ಯಾವತ್ತೂ ನನ್ನ ಕಣ್ಣಿಗೆ ಕಾಣಿಸ್ಕೋಬೇಡ ಎಂದವನೇ ಅಲ್ಲಿ ನಿಲ್ಲದೆ ಬಾಗಿಲು ಎಳೆದುಕೊಂಡು ಬೈಕ್ ಏರಿ ಹೊರಟರೆ ಗಮ್ಯಾಳ ಮನದಲ್ಲಿ ಅದಾಗಲೇ ಹೊಸ ಅನುರಾಗದಲೆ ಎಬ್ಬಿತ್ತು. ಮುಂದುವರಿಯುವುದು. ಇನ್ನೂ ಕೂಡ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನನಗೆ ನಿಮ್ಮ ಪ್ರೋತ್ಸಾಹ ಅತ್ಯಗತ್ಯ.